The world Kannada. Shock ಆಯ್ತಾ? ಆಗಿರಲೇಬೇಕು, ಆಗಲೇಬೇಕು ಅಂತ ತಾನೇ 45 ದಿನಕ್ಕೆ 66 ಕೋಟಿ ಜನನ ಒಂದೇ ಕಡೆ ಸೇರಿಸಿದ್ದು. ಸೇರಿಸಿದ್ದು ಯೋಗಿಜಿನೇ, UP ಸರ್ಕಾರನೇ. ಆದರೆ ಸೇರೋ ಹಾಗೆ ಮಾಡಿದ್ದು ನಾನು. ವೀಕ್ಷಕರೇ ನಮಸ್ಕಾರ. The world Kannada YouTube ಚಾನೆಲ್ನ ವಿಶೇಷ ಕಾರ್ಯಕ್ರಮ ನಾ ಕಂಡ ಮಹಾಕುಂಭಕ್ಕೆ ಸ್ವಾಗತ. ನಾನು dheerajkumar sirsi. ನೀವು ಈಗಾಗಲೇ ನ್ಯೂಸ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಕುಂಭಮೇಳನ ನೋಡಿದ್ದೀರಾ. 144 ವರ್ಷಕ್ಕೊಮ್ಮೆ ನಡೆಯೋ ಮಹಾಕುಂಭ ಮೇಳನ ತುಂಬ ಜನ ಪ್ರಯಾಗ್ರಾಜ್ಗೆ ಬಂದು ಅನುಭವ ಕೂಡ ಪಡೆದಿದ್ದೀರಾ. ganga, yamuna, saraswati ಯ triveni sangama ದಲ್ಲಿ ಮುಳುಗೆದ್ದು ಪುಣ್ಯ ಸ್ನಾನ ಕೂಡ ಮಾಡಿದ್ದೀರಾ. ಆದರೆ ನೀವು ನೋಡದೇ ಇರೋ ಕುಂಭನಗರಿನ, ಕುಂಭಮೇಳನ ನಿಮಗೆ ತೋರಿಸೋ ಚಿಕ್ಕ ಪ್ರಯತ್ನನ ಈ ವಿಡಿಯೋದಲ್ಲಿ ನಾವು ಮಾಡಿದ್ದೀವಿ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಅಂದಹಾಗೆ ಏನಿದು ಕುಂಭಮೇಳ? ಯಾಕೆ ಸನಾತನ ಧರ್ಮವನ್ನು ಫಾಲೋ ಮಾಡೋರಿಗೆ ಇದು ಇಷ್ಟೊಂದು ಮುಖ್ಯವಾದ ಘಟನೆ ಅಂತ ನೋಡೋದಾದರೆ, ಪ್ರಪಂಚದಲ್ಲೇ ಅತಿ ದೊಡ್ಡ ಮನುಷ್ಯ ಸಂಗಮ ಅಂತ ಆಗೋದು ಅದು ಮಹಾಕುಂಭಮೇಳದಲ್ಲಿ. ಸತ್ಯವನ್ನು ತಿಳಿಯುವ ಹಂಬಲ, ಸತ್ಯಾಕಾಂಕ್ಷಿ, ಸತ್ಯನಿಷ್ಠ ವ್ಯಕ್ತಿಗೆ ನೆರವಿಗೆ ಬರುವ ಏಕಮೇವ ಮಾರ್ಗ ಅಂದರೆ ಅದು ಸನಾತನ ಮಾರ್ಗ. ಜೀವ ಮತ್ತು ಜಗತ್ತನ್ನು ತಿಳಿಯಲು, ಕ್ಷೇತ್ರ ಮತ್ತು ಕ್ಷೇತ್ರಜ್ಞನನ್ನು ಅರಿಯಲು, ಅಥವಾ ಆಬ್ಜೆಕ್ಟ್ ಅಥವಾ ಸಬ್ಜೆಕ್ಟ್ನ ಬಗ್ಗೆ ಜ್ಞಾನವನ್ನು ಹುಡುಕುವ ಹಂಬಲದ ಉತ್ತರವಾಗಿ ಸಿದ್ಧವಾಗಿದ್ದು ಸನಾತನ ಧರ್ಮ. ಸನಾತನ ಧರ್ಮದಿಂದ ಸತ್ಯ ಸಿಕ್ಕಿದ್ದಲ್ಲ, ಸತ್ಯಾನ್ವೇಷಣೆಯ ಫಲವಾಗಿ ಸಿದ್ಧವಾಗಿದ್ದು ಸನಾತನ ಧರ್ಮ. ಮನುಷ್ಯನನ್ನು ಮತ್ತು ಜಗತ್ತನ್ನು ಅಧ್ಯಯನ ಮಾಡಿ ಅರ್ಥೈಸಿಕೊಳ್ಳಲು ಭಾರತದ ಶ್ರೇಷ್ಠ ಬುದ್ಧಿಯ ಜನರು ಜನಜಂಗುಳಿಯಿಂದ ಹೊರನಡೆದು ಕಾಡುಗಳಲ್ಲಿ ಉಳಿದು ಮನುಷ್ಯನನ್ನು ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ಸುಮಾರು 50 ಶತಮಾನಗಳ ಈ ಅಧ್ಯಯನದ ಫಲವಾಗಿ ಹುಟ್ಟಿದ್ದು ವೇದಗಳು. ಈ ವೇದಗಳ ಪ್ರಕಾರ 4 ಗ್ರಹಗಳ ಅಪರೂಪದ ಸಂಯೋಜನೆಯಾಗುತ್ತಿರುವ ಹಿನ್ನೆಲೆಯಲ್ಲಿ 144 ವರ್ಷಗಳ ಬಳಿಕ ಈ ಕುಂಭಮೇಳ ನಡೆಯುತ್ತಿದೆ. ಈ ಬಾರಿ ನಡೆಯುತ್ತಿರುವ ಕುಂಭಮೇಳದಲ್ಲಿ ಸುಮಾರು 45 ಕೋಟಿಗೂ ಅಧಿಕ ಮಂದಿ ಪುಣ್ಯ ಸ್ನಾನ ಮಾಡುವ ನಿರೀಕ್ಷೆ ಇತ್ತು. ಅದರಂತೆ 65 ಕೋಟಿಗೂ ಅಧಿಕ ಜನ ಕುಂಭಮೇಳದ ಪುಣ್ಯ ಸ್ನಾನವನ್ನು ಮಾಡಿದ್ದಾರೆ. ಐತಿಹಾಸಿಕ ಕುಂಭಮೇಳಕ್ಕೆ ಪ್ರಯಾಗ್ ನಗರ ಸಿದ್ಧಗೊಂಡಿದ್ದು, 144 ವರ್ಷಗಳ ನಂತರ ನಡೆಯುತ್ತಿರುವ ಅತ್ಯಂತ ಅಪರೂಪದ ಕುಂಭಮೇಳ ಇದಾಗಿದ್ದು, ಈ ಕಾರಣದಿಂದ ಇದನ್ನು Maha Kumbha mela ಎಂದು ಕರೆಯಲಾಗುತ್ತದೆ. ಕುಂಭಮೇಳ, ಅರ್ಧ ಕುಂಭಮೇಳ, ಪೂರ್ಣ ಕುಂಭಮೇಳಗಳಿಗೆ ಹೋಲಿಸಿದರೆ ಮಹಾಕುಂಭಮೇಳ ಏಕೆ ವಿಶೇಷವಾಗಿದೆ ಅನ್ನೋದನ್ನು ನಾವು ನೋಡೋದಾದರೆ, ಕುಂಭಮೇಳ ವಿಶ್ವದ ಅತಿ ದೊಡ್ಡ ಧಾರ್ಮಿಕ ಮತ್ತು ಸಾಂಸ್ಕೃತಿಕ ಸಭೆಯಾಗಿದ್ದು, ಇದನ್ನು ಪ್ರತಿ 12 ವರ್ಷಗಳಿಗೊಮ್ಮೆ ಭಾರತದ 4 ಪವಿತ್ರ ಸ್ಥಳಗಳಲ್ಲಿ ಒಂದಾದ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಅಥವಾ ನಾಸಿಕ್ನಲ್ಲಿ ನಡೆಸಲಾಗುತ್ತದೆ. ಅದರಂತೆ ಈ ವರ್ಷ Uttara pradesha ದ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೆಯುತ್ತಿದೆ.
ganga, yamuna ಮತ್ತು ಪೌರಾಣಿಕ saraswati ನದಿಗಳ ಸಂಗಮವಾಗಿ triveni sangama ದಲ್ಲಿ ಸ್ನಾನ ಮಾಡಲು ಪ್ರಪಂಚದಾದ್ಯಂತ ಲಕ್ಷಾಂತರ ಭಕ್ತರು ಈ ಪವಿತ್ರ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ಆಗಮಿಸುತ್ತಾರೆ. ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪಗಳು ಕಳೆದು ಮೋಕ್ಷ ಸಿಗುತ್ತದೆ ಎಂದು ನಂಬಲಾಗಿದೆ. 44 ದಿನಗಳ ಕಾಲ ನಡೆಯುವ Maha Kumbha mela ಜನವರಿ 13, 2025 ಮಕರ ಸಂಕ್ರಾಂತಿಯಿಂದ ಪ್ರಾರಂಭವಾಗಿ ಫೆಬ್ರವರಿ 26 ಮಹಾಶಿವರಾತ್ರಿಯಂದು ಮುಕ್ತಾಯಗೊಳ್ಳುತ್ತದೆ. ಕುಂಭಮೇಳದಲ್ಲಿ 4 ವಿಧಗಳು. ಕುಂಭಮೇಳ 4 ವರ್ಷಗಳಿಗೊಮ್ಮೆ, ಅರ್ಧ ಕುಂಭಮೇಳ 6 ವರ್ಷಗಳಿಗೊಮ್ಮೆ, ಪೂರ್ಣ ಕುಂಭಮೇಳ 12 ವರ್ಷಗಳಿಗೊಮ್ಮೆ ಹಾಗೂ Maha Kumbha mela 144 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಪವಿತ್ರ ನದಿಗಳು ಸಂಗಮವಾಗುವ ಪ್ರದೇಶದಲ್ಲಿ ಕುಂಭಮೇಳ ನಡೆಯುತ್ತದೆ. ಹರಿದ್ವಾರ, ಉತ್ತರಾಖಂಡ ganga ನದಿಯ ದಡದಲ್ಲಿ, ಉಜ್ಜಯಿನಿ ಮಧ್ಯಪ್ರದೇಶ ಶಿಪ್ರಾದ ದಡದಲ್ಲಿ, ಮಹಾರಾಷ್ಟ್ರ ನಾಸಿಕ್ ಗೋದಾವರಿಯ ದಡದಲ್ಲಿ ಮತ್ತು Uttara Pradesha ಪ್ರಯಾಗ್ರಾಜ್ನಲ್ಲಿ ganga, yamuna ಮತ್ತು ಅದೃಶ್ಯ saraswati ಯ ಸಂಗಮದಲ್ಲಿ ಕುಂಭಮೇಳಗಳು ನಡೆಯುವುದು ವಾಡಿಕೆ. ಇನ್ನು ಎಲ್ಲ ಕುಂಭಮೇಳಗಳ ನಡುವಿನ ವ್ಯತ್ಯಾಸವನ್ನು ನೋಡೋದಾದರೆ, ಕುಂಭಮೇಳ ಇದು ಪ್ರತಿ 4 ವರ್ಷಗಳಿಗೊಮ್ಮೆ ಸಂಭವಿಸುತ್ತದೆ. ಇದು 4 ಸ್ಥಳಗಳಾದ ಹರಿದ್ವಾರ, ಪ್ರಯಾಗ್ರಾಜ, ಉಜ್ಜಯಿನಿ ಮತ್ತು ನಾಸಿಕ್ಗಳ ಪೈಕಿ ಒಂದು ನಗರದಲ್ಲಿ ನಡೆಯುತ್ತದೆ. ಮೇಳದ ಸಮಯದಲ್ಲಿ ಲಕ್ಷಾಂತರ ಭಕ್ತರು ಮತ್ತು ಸಂತರು ಪಾಪಗಳಿಂದ ಮುಕ್ತಿ ಪಡೆಯಲು ಪವಿತ್ರ ನದಿಯ ಸಂಗಮದಲ್ಲಿ ಸ್ನಾನವನ್ನು ಮಾಡುತ್ತಾರೆ. ಅರ್ಧ ಕುಂಭಮೇಳವು ಪ್ರತಿ 6 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಇದು ಪ್ರಯಾಗ್ರಾಜ್ ಮತ್ತು ಹರಿದ್ವಾರದಲ್ಲಿ ಮಾತ್ರ ನಡೆಯುತ್ತದೆ.
ಪೂರ್ಣ kumbha mela 12 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಇದು ಪ್ರಯಾಗ್ರಾಜ್ನ ಸಂಗಮದ ದಡದಲ್ಲಿ ನಡೆಯುತ್ತದೆ. ಪ್ರಯಾಗ್ರಾಜ್ನಲ್ಲಿ ನಡೆಯುವ ಕುಂಭವು ವಿಶೇಷ ಮಹತ್ವವನ್ನು ಹೊಂದಿದೆ, ಏಕೆಂದರೆ ಗ್ರಹಗಳ ಶುಭ ಜೋಡಣೆಯ ಆಧಾರದ ಮೇಲೆ ಕುಂಭಮೇಳದ ದಿನಾಂಕವನ್ನು ನಿರ್ಧರಿಸಲಾಗುತ್ತದೆ. ಈ ಅವಧಿಯಲ್ಲಿ ಲಕ್ಷಾಂತರ ಹಿಂದೂಗಳು ಶಾಹಿ ಸ್ನಾನ ಅಂದರೆ ಪವಿತ್ರ ಸ್ನಾನವನ್ನು ಮಾಡಲಿದ್ದಾರೆ. ಇನ್ನು Maha Kumbh Mela 12 ಪೂರ್ಣ ಕುಂಭಮೇಳಗಳ ನಂತರ ಅಂದರೆ 144 ವರ್ಷಗಳಿಗೊಮ್ಮೆ ನಡೆಯುತ್ತದೆ. ಈ ಅಪರೂಪದ ಘಟನೆಗೆ ಹೆಚ್ಚು ಮಹತ್ವವಿದ್ದು ಜನರು ಮಹಾಕುಂಭದ ಸಮಯದಲ್ಲಿ ಸ್ನಾನಕ್ಕೆ ವಿಶೇಷ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಕುಂಭಮೇಳದ ಸಮಯದಲ್ಲಿ ಆನೆಗಳು, ಕುದುರೆಗಳು ಮತ್ತು ರಥಗಳನ್ನು ಒಳಗೊಂಡ ಪೇಶ್ವಾಯಿ ಎಂದು ಕರೆಯಲ್ಪಡುವ ಅಖಾಡಗಳ ಸಾಂಪ್ರದಾಯಿಕ ಮೆರವಣಿಗೆ ನಡೆಯುತ್ತದೆ. ಶಾಹಿ ಸ್ನಾನದ ಸಮಯದಲ್ಲಿ ನಾಗಾಸಾಧುಗಳ ಹೊಳೆಯುವ ಕತ್ತಿಗಳು ಮತ್ತು ಆಚರಣೆಗಳು ಮತ್ತು ಕುಂಭಮೇಳಕ್ಕೆ ಹಾಜರಾಗಲು ಲಕ್ಷಾಂತರ ಯಾತ್ರಿಕರನ್ನು ಆಕರ್ಷಿಸುವ ಅನೇಕ ಇತರ ಸಾಂಸ್ಕೃತಿಕ ಚಟುವಟಿಕೆಗಳು ಸೇರಿದಂತೆ ಹಲವಾರು ಸಮಾರಂಭಗಳು ನಡೆಯುತ್ತವೆ. ಇನ್ನು ಸಂಗಮದ ಶಾಹಿ ಸ್ನಾನದ ದಿನಗಳನ್ನು ನೋಡೋದಾದರೆ, ಜನವರಿ 13ರಂದು ಉದ್ಘಾಟನೆಯ ದಿನ ಪೂರ್ಣಿಮಾ ಸ್ನಾನ, ಜನವರಿ 15ರಂದು ಮಕರ ಸಂಕ್ರಾಂತಿ ಸ್ನಾನ, ಜನವರಿ 29ರಂದು ಮೌನಿ ಅಮಾವಾಸ್ಯೆಯ ಸ್ನಾನ. ಇದನ್ನು ರಾಜಸ್ನಾನ ಅಥವಾ ಶಾಹಿ ಸ್ನಾನ ಅಂತ ಕೂಡ ಕರೀತಾರೆ. ಫೆಬ್ರವರಿ 3ನೇ ತಾರೀಕಂದು ವಸಂತ ಪಂಚಮಿಯ ಸ್ನಾನ, ಫೆಬ್ರವರಿ 12ರಂದು ಮಾಘಿ ಪೂರ್ಣಿಮಾ ಸ್ನಾನ, ಫೆಬ್ರವರಿ 26ರಂದು ಮಹಾಶಿವರಾತ್ರಿಯ ಸ್ನಾನ. ಇದನ್ನು ಸಮಾಪ್ತಿಯ ದಿನ ಅಂತ ಕೂಡ ನಾವು ತಿಳಿಯಬಹುದು. ಇನ್ನು ಕುಂಭಮೇಳದ ದಿನಾಂಕವನ್ನು ಹೇಗೆ ನಿರ್ಧರಿಸಲಾಗುತ್ತೆ ಅಂತ ನೋಡೋದಾದರೆ, ಕುಂಭಮೇಳದ ಸ್ಥಳ ಮತ್ತು ದಿನಾಂಕವನ್ನು ನಿರ್ಧರಿಸಲು ಜ್ಯೋತಿಷಿಗಳು ಮತ್ತು ವಿವಿಧ ಅಖಾಡಗಳ ಪಂಗಡಗಳ ನಾಯಕರು ಭೇಟಿಯಾಗಿ ಗುರು ಮತ್ತು ಸೂರ್ಯನ ಸ್ಥಾನಗಳನ್ನು ಪರಿಶೀಲಿಸುತ್ತಾರೆ. ಗುರು ಮತ್ತು ಸೂರ್ಯ ಇಬ್ಬರು ಹಿಂದೂ ಜ್ಯೋತಿಷ್ಯದಲ್ಲಿ ಪ್ರಮುಖ ಗ್ರಹಗಳಾಗಿವೆ ಮತ್ತು ಕುಂಭಮೇಳದ ಸಮಯ ಮತ್ತು ಸ್ಥಳವನ್ನು ಅವುಗಳ ಸ್ಥಾನಗಳ ಆಧಾರದ ಮೇಲೆ ನಿರ್ಧರಿಸಲಾಗುತ್ತದೆ.
ಚೋಟಾ ಕುಂಭ ಎಂದು ಕರೆಯಲ್ಪಡುವ ಮಾಘ ಮೇಳವನ್ನು ವಾರ್ಷಿಕವಾಗಿ ಮತ್ತು ಪ್ರಯಾಗ್ರಾಜ್ನಲ್ಲಿ ಮಾತ್ರ ನಡೆಸಲಾಗುತ್ತದೆ. ಇದನ್ನು ಹಿಂದೂ ಕ್ಯಾಲೆಂಡರ್ ಪ್ರಕಾರ ಮಾಘ ಮಾಸದಲ್ಲಿ ಆಯೋಜಿಸಲಾಗುತ್ತದೆ. ಇದು ಸಾಮಾನ್ಯವಾಗಿ ಜನವರಿ ಫೆಬ್ರವರಿಯಲ್ಲಿ ಬರುತ್ತದೆ. ಕುಂಭಮೇಳದ ಮೂಲವು ಹಿಂದೂ ಪುರಾಣಗಳಲ್ಲಿ, ವಿಶೇಷವಾಗಿ ಸಮುದ್ರ ಮಂಥನದ ಕಥೆಯಲ್ಲಿದೆ. ದೇವತೆಗಳು ಮತ್ತು ರಾಕ್ಷಸರು ಅಮರತ್ವದ ಅಮೃತವಾದ ಅಮೃತವನ್ನು ಪಡೆಯುವ ಪ್ರಯತ್ನದಲ್ಲಿ ಹೇಗೆ ಸೇರಿಕೊಂಡರು ಎಂಬುದನ್ನು ಪ್ರಾಚೀನ ಗ್ರಂಥಗಳು ವಿವರಿಸುತ್ತವೆ.
ಕಾಲು ವೈಬ್ರೇಷನ್ ಶುರು.
ಮಂಥನವು ಆರಂಭಗೊಂಡ ನಂತರ ಅಮೃತದಿಂದ ತುಂಬಿದ ಕುಂಭ ಹೊರಹೊಮ್ಮಿತು. ರಾಕ್ಷಸರಿಂದ ಅದನ್ನು ರಕ್ಷಿಸಲು ಮೋಹಿನಿಯ ವೇಷದಲ್ಲಿ ಭಗವಾನ್ ವಿಷ್ಣುವು ಮಡಿಕೆಯನ್ನು ಸ್ವಾಧೀನಪಡಿಸಿಕೊಂಡ. ಈ ರೀತಿ ವಶಪಡಿಸಿಕೊಂಡು ಕೊಂಡೊಯ್ಯುತ್ತಿದ್ದ ತನ್ನ ಪ್ರಯಾಣದ ಸಮಯದಲ್ಲಿ ಅಮೃತದ ಹಲವಾರು ಹನಿಗಳು ಬಿದ್ದ ನಾಲ್ಕು ಸ್ಥಳಗಳೇ ಇಂದಿನ ಪ್ರಯಾಗ್ರಾಜ್, ಹರಿದ್ವಾರ, ಉಜ್ಜಯಿನಿ ಮತ್ತು ನಾಸಿಕ್ ಕ್ಷೇತ್ರಗಳಾಗಿವೆ. ಈ ಸ್ಥಳಗಳು ಪವಿತ್ರ ಸ್ಥಳಗಳಾಗಿ ಪೂಜಿಸಲ್ಪಡುತ್ತಿವೆ ಮತ್ತು ಇಲ್ಲಿ ಕುಂಭಮೇಳವನ್ನು ಆಚರಿಸಲಾಗುತ್ತದೆ. ಕುಂಭಮೇಳದ ಸಮಯದಲ್ಲಿ ಪ್ರಯಾಗ್ರಾಜ್ನಲ್ಲಿ ನಡೆಯುವ ಐತಿಹಾಸಿಕ ಕುಂಭಮೇಳದಲ್ಲಿ ಅಖಾಡಗಳು ಪ್ರಮುಖವಾಗಿವೆ. ವಿವಿಧ ಅಖಾಡಗಳಿಗೆ ಸೇರಿದ ಸಾವಿರಾರು ಬೈರಾಗಿಗಳು ಪ್ರಯಾಗ್ರಾಜ್ನಲ್ಲಿ ಮೇಳೈಸಿ ganga ನದಿಯ ದಡದಲ್ಲಿ ಬಿಡಾರ ಹೂಡುತ್ತಾರೆ. ಐವರು ಸದಸ್ಯರ ಸಮಿತಿಯು ಅಖಾಡಗಳ ದೈನಂದಿನ ಆಡಳಿತ ನಿರ್ವಹಣೆಯ ಉಸ್ತುವಾರಿಯನ್ನು ಹೊತ್ತಿರುತ್ತದೆ. ಅಖಾಡಗಳ ನಡುವೆ ಉದ್ಭವಿಸುವ ಸಮಸ್ಯೆಗಳನ್ನು ಅಖಿಲ ಭಾರತೀಯ ಅಖಾಡ ಪರಿಷತ್ ಬಗೆಹರಿಸುತ್ತದೆ. ಜೂನಾ ಅಖಾಡ ಅತ್ಯಂತ ದೊಡ್ಡ ಹಾಗೂ ಹಳೆಯ ಅಖಾಡವಾಗಿದೆ. ನಿರಂಜನಿ ಮತ್ತು ಮಹಾನಿರ್ವಾಣಿ ಅಖಾಡಗಳು ಕ್ರಮವಾಗಿ ನಂತರದ ಸ್ಥಾನಗಳಲ್ಲಿವೆ.
ಅಖಾಡಗಳು ಕುಂಭಮೇಳದ ಅವಿಭಾಜ್ಯ ಅಂಗಗಳಾಗಿದ್ದು, ಸನಾತನ ಧರ್ಮದ ರಕ್ಷಣೆಗಾಗಿ 8ನೇ ಶತಮಾನದಲ್ಲಿ ಆದಿಶಂಕರಾಚಾರ್ಯರು ಈ ಅಖಾಡಗಳನ್ನು ಸ್ಥಾಪಿಸಿದ್ದು, ಅವರು ಎಲ್ಲ ಸಾಧು ಸಂತರುಗಳನ್ನು ಒಗ್ಗೂಡಿಸಿ ಅಖಾಡಗಳನ್ನು ಸ್ಥಾಪಿಸಿದರು ಎಂಬ ಐತಿಹ್ಯವಿದೆ. ಅಖಾಡಗಳು ಹಿಂದೂ ಧರ್ಮದ ಭಾಗವಾಗಿದೆ. ಅದರಲ್ಲಿ ಪ್ರತಿ ಅಖಾಡಕ್ಕೂ ಅದರದ್ದೇ ಆದ ಪ್ರತ್ಯೇಕ ತತ್ವ ಸಿದ್ಧಾಂತಗಳಿವೆ. ನೋಡಲು ಎಲ್ಲ ಸಾಧು ಸಂತರು ಒಂದೇ ಬಗೆಯಾಗಿ ಕಂಡರೂ ಆಚರಣೆ ಮತ್ತು ಸಂಪ್ರದಾಯ ಬೇರೆ ಬೇರೆಯಾಗಿವೆ. ಅಖಾಡದ ಸಾಧು ಸಂತರು ಆರಾಧಿಸುವ ದೇವರು ಮತ್ತು ಅನುಸರಿಸುವ ಸಂಪ್ರದಾಯ ಮತ್ತು ಪಂಥಗಳಿಗೆ ಅನುಗುಣವಾಗಿ ಶೈವ, ವೈಷ್ಣವ ಮತ್ತು ಉದಾಸೀನ ಎಂದು ಮೂರು ಬಗೆಯ ಅಖಾಡಗಳನ್ನು ಪಂಗಡಗಳಲ್ಲಿ ಗುರುತಿಸಲಾಗಿದೆ. ಭಾರತದಲ್ಲಿ 13 ಬಗೆಯ ಅಖಾಡಗಳಿವೆ. ದೇಶದಲ್ಲಿರುವ ಒಟ್ಟು 13 ಅಖಾಡಗಳಲ್ಲಿ 7 ಶೈವ ಮತ್ತು 3 ವೈಷ್ಣವ ಹಾಗೂ 3 ಉದಾಸೀನ ಅಖಾಡಗಳಾಗಿವೆ. ಅಖಂಡ ಪದದಿಂದ ಅಖಾಡ ಬೆಳಕಿಗೆ ಬಂದಿದೆ ಎಂಬುದು ಅಭಿಪ್ರಾಯ. ಅದು ಅಖಂಡ, ಪ್ರತ್ಯೇಕಿಸಲು ಅಥವಾ ಒಡೆಯಲು ಸಾಧ್ಯವಿಲ್ಲದ್ದು ಎಂಬ ಅರ್ಥವನ್ನು ಕೊಡುತ್ತದೆ. ಇವರು ಶಿವನನ್ನು ವಿವಿಧ ರೂಪಗಳಲ್ಲಿ ಪೂಜಿಸುತ್ತಾರೆ. ಅದರ ಆಧಾರದ ಮೇಲೆ 7 ಶೈವ ಅಖಾಡಗಳನ್ನು ವಿಂಗಡಿಸಲಾಗಿದೆ. ಇನ್ನು ಅಖಾಡಗಳು ಯಾವುವು ಅಂತ ನೋಡೋದಾದರೆ, ಶೈವ ಪದ್ಧತಿಯಲ್ಲಿ ಶ್ರೀ ಪಂಚಾಯತಿ ಅಖಾಡ ಮಹಾನಿರ್ವಾಣಿ ಅಲಹಾಬಾದ್, ಶ್ರೀ ಪಂಚ ಅಟಲ್ ಅಖಾಡ ವಾರಣಾಸಿ, ಶ್ರೀ ಪಂಚಾಯಿತಿ ಅಖಾಡ ನಿರಂಜನಿ ಅಲಹಾಬಾದ್, ತಪೋನಿಧಿ ಶ್ರೀ ಆನಂದ ಅಖಾಡ ಪಂಚಾಯಿತಿ ನಾಸಿಕ್, ಶ್ರೀ ಪಂಚದಶನಾಮ ಜೂನಾ ಅಖಾಡ ವಾರಣಾಸಿ, ಶ್ರೀ ಪಂಚದಶನಾಮ ಪಂಚಗಣಿ ಅಖಾಡ ಜೂನಾಗಢ ಗುಜರಾತ್, ಇನ್ನು ವಿಷ್ಣುವನ್ನು ಆರಾಧಿಸುವ ವೈಷ್ಣವ ಅಖಾಡಗಳು ಯಾವುವು ಅಂತ ನೋಡೋದಾದರೆ ದಿಗಂಬರ ಅಣಿ, ಶ್ರೀ ನಿರ್ವಾಣಿ ಅಣಿ ಮತ್ತು ಶ್ರೀ ನಿರ್ಮೋಹಿ ಅಣಿ. ಸಿಖ್ ಧರ್ಮದ ಮೊದಲ ಧರ್ಮಗುರುವಿನ ಪುತ್ರ ಚಂದ್ರದೇವ ಅವರು ಮೂರನೆಯ ಉದಾಸೀನ ಅಖಾಡ ಹುಟ್ಟುಹಾಕಿದರು. ಈ ಅಖಾಡದವರು ಓಂಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಶ್ರೀ ಪಂಚಾಯತಿ ಬಡಾ ಉದಾಸೀನ ಅಖಾಡ, ಶ್ರೀ ಪಂಚಾಯತಿ ಅಖಾಡ ನಯಾ ಉದಾಸೀನ ಮತ್ತು ಶ್ರೀ ನಿರ್ಮಲ ಪಂಚಾಯತಿ ಅಖಾಡ ಎಂದು ವಿಂಗಡಿಸಲಾಗಿದೆ. ಲೈಂಗಿಕ ಅಲ್ಪಸಂಖ್ಯಾತರ ಕಿನ್ನರ ಅಖಾಡ 2018ರಲ್ಲಿ ಸೇರಿಕೊಂಡಿದೆ.
ಅಕ್ಬರ್ ಕೋಟೆ.
ಇದಿಷ್ಟು ಕುಂಭಮೇಳದ ಕುರಿತ ಸಂಕ್ಷಿಪ್ತ ಮಾಹಿತಿಯಾಗಿದ್ದರೆ, ಇದೆಲ್ಲದ್ರ ಮಧ್ಯೆ ಯಾರೊಬ್ಬ ಪುಣ್ಯಾತ್ಮ ನನಗೆ ಪ್ರಶ್ನೆ ಮಾಡ್ತಿದ್ದ, ಕುಂಭಮೇಳದಲ್ಲಿ ಹೋಗಿ ಮುಳುಗಿದ್ರೆ ಹೊಟ್ಟೆ ತುಂಬುತ್ತಾ, ನಿರುದ್ಯೋಗ ಹೋಗುತ್ತಾ, ದೇಶ ಉದ್ಧಾರ ಆಗ್ಬಿಡುತ್ತಾ ಅಂತ. ಅದಕ್ಕೆ UP CM Yogi Adityanath ಅವರ ಮಾತು ಇಲ್ಲಿ ಉಲ್ಲೇಖಿಸಲಿಕ್ಕೆ ಇಷ್ಟಪಡ್ತೀನಿ. ಕುಂಭಮೇಳದಲ್ಲಿ ಯಾರ್ಯಾರು ಏನನ್ನ ಹುಡುಕಿದ್ರೋ ಅವರಿಗೆ ಅವರು ಹುಡುಕಿದ್ದೇ ಸಿಕ್ಕಿದೆ. ಶವಗಳನ್ನು ಕಿತ್ತು ತಿನ್ನೋ ಹದ್ದುಗಳಿಗೆ ಕೇವಲ ಶವ ಸಿಕ್ತು, ಹಂದಿಗಳಿಗೆ ಅಲ್ಲಿ ಕೇವಲ ಗಲೀಜ್ ಸಿಕ್ತು. ಸಂಬಂಧಗಳಲ್ಲಿ ನಂಬಿಕೆ ಇರೋರಿಗೆ ಸಂಬಂಧಗಳ ಸುಂದರವಾದ ಚಿತ್ರಣ ಸಿಕ್ತು, ಆಸ್ತಿಕರಿಗೆ ಪುಣ್ಯ ಸಿಕ್ತು, ಸಜ್ಜನರಿಗೆ ಸಜ್ಜನತೆ ಸಿಕ್ತು, ಬಡವರಿಗೆ ಹಣ ಸಂಪಾದನೆ ಮಾಡಲಿಕ್ಕೆ ಒಂದು ಅವಕಾಶ ಸಿಕ್ತು, ಶ್ರೀಮಂತರಿಗೆ ಬಿಸ್ನೆಸ್ ಮಾಡಲಿಕ್ಕೆ ಮತ್ತೊಂದು ಅವಕಾಶ ಸಿಕ್ತು. ಶ್ರದ್ಧೆಯಿಂದ ಕುಂಭಮೇಳಕ್ಕೆ ಹೋದವರಿಗೆ ಅಲ್ಲಿ ಸ್ವಚ್ಛವಾದ ವ್ಯವಸ್ಥೆ ಕಂಡು ಬಂತು.
ಲೋಪದೋಷಗಳನ್ನೇ ಕಂಡು ಹಿಡಿಲಿಕ್ಕಂತ ಹೇಳಿ ಸುತ್ತಾಡ್ದವರಿಗೆ ಅವ್ಯವಸ್ಥೆನೇ ಕಂಡುಬಂತು. ಸದ್ಭಾವನೆಯಿಂದ ಬಂದವರಿಗೆ ಯಾವುದೇ ಜಾತಿ ಧರ್ಮ ಭೇದ ಇಲ್ಲದ ವ್ಯವಸ್ಥೆ ಕಂಡು ಬಂತು. ವಾಹ್ ಯೋಗಿಜಿ ವಾಹ್. ಭಕ್ತರಿಗೆ ಭಗವಂತ ಸಿಕ್ಕದ. ಅಂದರೆ ಕುಂಭಮೇಳದಲ್ಲಿ ಪ್ರತಿಯೊಬ್ಬರಿಗೂ ಸಹ ತಮ್ಮ ತಮ್ಮ ಸ್ವಭಾವದ ಹಾಗೂ ಗುಣದ ಅನುಸಾರ ಫಲ ಸಿಕ್ಕಿದೆ ಅಂತ ಯೋಗಿಜಿ ಹೇಳಿದ್ರು.
ಹನುಮಾನ್ ಮೇಲೆ ಆಗ್ತದ್ವಾ?
ಈ ಮಾತನ್ನು ಇಲ್ಲಿ ಯಾಕೆ ಹೇಳಿದೆ ಅಂದರೆ, ಭಾರತಕ್ಕೆ ಸ್ವಾತಂತ್ರ್ಯ ಸಿಕ್ಕ ಸಮಯದಲ್ಲಿ ಯಾರೋ ಬ್ರಿಟಿಷ್ ಅಧಿಕಾರಿ ಹೇಳಿದ್ನಂತೆ, the power is going into the hands of rascals and rogues, Indians cannot rule themselves, they are men of straw, they don't spare even air from getting taxed, they will fight among themselves to take the power and India will be lost in power scribble. ಇದರ ಅರ್ಥ ಏನು? ಅಡ್ಮಿನಿಸ್ಟ್ರೇಷನ್ನ ಗಂಧ ಗಾಳಿನೇ ಗೊತ್ತಿಲ್ಲ ಈ ಭಾರತದವರಿಗೆ. ಹುಲ್ಲು ಕಡ್ಡಿ ಅಂತ ಜನ ಇವರು. ಅಧಿಕಾರಕ್ಕಾಗಿ ಅವರವರೇ ಹೊಡೆದಾಡ್ಕೊಂಡು ಸಾಯ್ತಾರೆ, ಇವ್ರನ್ನ ಕಾಪಾಡೋರು ಯಾರೂ ಇಲ್ಲ ಅಂತ. ಆ ವ್ಯಕ್ತಿ ಮೋಸ್ಟ್ಲಿ ಇವತ್ತು ಬದುಕಿಲ್ಲ ಅನಿಸುತ್ತೆ. ಇದ್ದಿದ್ರೆ ಒಂದ್ಸಲ ಕುಂಭನಗರಿಗೆ ಬಂದು ನೋಡಪ್ಪ. 60 ಕೋಟಿ ಜನ ಒಂದೇ ಕಡೆ ಸೇರಿದ್ರು ಕಿತ್ತಾಟ ಇಲ್ಲ, ಗಲಾಟೆ ಇಲ್ಲ, ನೈರ್ಮಲ್ಯನೂ ಇಲ್ಲ. ಹೇಗಿದೆಲ್ಲ ಸಾಧ್ಯ ಆಗಿದ್ದು? ಸ್ಟ್ರಾಂಗ್ ಆಗಿರುವಂತಹ ಗೌರ್ಮೆಂಟ್ನ ಅಡ್ಮಿನಿಸ್ಟ್ರೇಷನ್ನಿಂದ, ಬಲಿಷ್ಠವಾದ IAS ಅಧಿಕಾರಿಗಳಿರೋದ್ರಿಂದ, ಪೊಲೀಸರ ಹಗಲು ರಾತ್ರಿಯ ಶ್ರಮದಿಂದ, ಪ್ಲ್ಯಾನ್ಡ್ ಮ್ಯಾನೇಜ್ಮೆಂಟಿಂದ ಮಾತ್ರ ಇದೆಲ್ಲ ಸಾಧ್ಯ. ಈ ಮಹಾಕುಂಭ ಮೇಳದಲ್ಲಿ ನಮಗೆ ಇನ್ನೊಂದು ಆಶ್ಚರ್ಯ ಆದಂತಹ ವಿಷಯ ಏನಂದರೆ, ಅಲ್ಲಲ್ಲಿ ಡ್ಯೂಟಿ ಮೇಲಿದ್ದಂತಹ ಪೊಲೀಸರಿಗೆ ನೀವೇನಾದರೂ ಹೋಗಿ ಏನೇ ಸಮಸ್ಯೆ ಹೇಳಿದ್ರು ಅಥವಾ ದಾರಿ ತಪ್ಪೋಗಿದೆ, ಈ ಅಡ್ರೆಸ್ ಎಲ್ಲಿ ಅಂತ ಎಷ್ಟೇ ಜನ ಬಂದು ಎಷ್ಟೇ ಪ್ರಶ್ನೆ ಕೇಳಿದ್ರು ತಾಳ್ಮೆಯಿಂದ ಸೌಜನ್ಯದಿಂದ ನಮ್ಮ ಮನೆ ಜನಕ್ಕೆ ಹೇಳ್ತಿದ್ದೀವಿ ಅನ್ನೋ ರೀತಿಲಿ ನಡ್ಕೊಳ್ತಾ ಇದ್ದ ರೀತಿ ಇದೆಲ್ಲ ನೋಡಿ ಯೋಗಿ ಯಾವ ರೀತಿ ಟ್ರೈನಿಂಗ್ ಕೊಟ್ಟಿರ್ಬೋದು ಅಂತ ಅನಿಸಿದಂತೂ ನಿಜ.
ಯಾವಾಗ ಒಬ್ಬ ನಿಸ್ವಾರ್ಥಿ ತ್ಯಾಗಿ ದೇಶದ ರಾಜ್ಯದಲ್ಲಿ ಅಧಿಕಾರ ನಡೆಸ್ತಿರ್ತಾನೋ ಆಗ ಜನ ತಲೆ ಬಾಗ್ತಾರೆ ಅನ್ನೋದಕ್ಕೆ ಇದೊಂದು ಉತ್ತಮ ನಿದರ್ಶನ. ಭಾರತದ ಶಕ್ತಿ ಏನು, ಒಂದು ಮ್ಯಾನೇಜ್ಮೆಂಟ್ ಅಂದರೆ ಏನು, ಅಡ್ಮಿನಿಸ್ಟ್ರೇಷನ್ ಅಂದರೆ ಏನು ಅಂತ ತಿಳ್ಕೋಬೇಕು ಅಂದರೆ ಕುಂಭಮೇಳಕ್ಕೆ ಬಂದರೆ ಸಾಕು. ಇನ್ನೊಬ್ರು ಯಾರೋ ಪುಣ್ಯಾತ್ಮರು ಕೇಳ್ತಿದ್ರು, ಕುಂಭಮೇಳದ ಹೆಸರಲ್ಲಿ ದುರುಪಯೋಗ ನಡೀತಾ ಇದೆ, ಕುಂಭಮೇಳ ಅನ್ನೋದು ನೆಪ ಅಷ್ಟೇ, ಎಲ್ಲರೂ ಅವ್ರವ್ರ ಬೇಳೆ ಬೇಯಿಸ್ಕೋತಾ ಇದ್ದಾರೆ ಅಂತ. ನೋಡಿ, ದುರುಪಯೋಗ ಅಂದರೆ ಏನು? ಮೋಸ ನಡೀತಿದ್ದಾಗ, ದೌರ್ಜನ್ಯ ನಡೀತಿದ್ದಾಗ, ಶೋಷಣೆ ನಡೀತಿದ್ದಾಗ ದುರುಪಯೋಗ ಅನ್ಬೋದು. ಅದನ್ನು ಬಿಟ್ಟು ಕೋಟಿಗಟ್ಟಲೆ ಜನ ಸೇರಿದಾಗ ಬಸ್ಸು ಟ್ಯಾಕ್ಸಿ ವ್ಯವಸ್ಥೆ, ಬಟ್ಟೆ ಪಾತ್ರೆ ಅಂಗಡಿ, ಹೋಟೆಲು, ಊಟ, ಲಾಡ್ಜು ವ್ಯವಸ್ಥೆ, ರಸ್ತೆ ವ್ಯವಸ್ಥೆ, ಕುಡಿಯೋ ನೀರಿನ ವ್ಯವಸ್ಥೆ, ಆಟೋ ಟ್ಯಾಕ್ಸಿ ಟೆಂಟ್ ವ್ಯವಸ್ಥೆ, ಇದೆಲ್ಲ ಜನಗಳೇ ಮಾಡ್ತಾ ಇರುವಾಗ ಸ್ವಾರ್ಥ ಯಾರದ್ದು? ಒಂದು ರಾಜ್ಯದ ಆರ್ಥಿಕತೆ ಜಾಸ್ತಿ ಆಗುತ್ತೆ ಅನ್ನೋದು ಸ್ವಾರ್ಥ ಅನ್ನೋದಾದರೆ ಆ ಸ್ವಾರ್ಥ ಭಾವನೆ ಎಲ್ಲ ರಾಜ್ಯಕ್ಕೂ ಬರಲಿ ಅನ್ನೋದೇ ನನ್ನ ಆಸೆ. ಇನ್ನೂ ಮೊಸರಲ್ಲಿ ಕಲ್ಲನ್ನು ಹುಡುಕ್ತೀರಾ ಅಂದರೆ ಹುಡುಕಿ ಅನ್ಬೋದಷ್ಟೆ. ಭಾರತ ಭೂಮಿಲಿ ಹುಟ್ಟಿದ್ದೇ ನನ್ನ ಪುಣ್ಯ, ಮಹಾಕುಂಭಮೇಳದಲ್ಲಿ ಸುತ್ತಿದ್ದೇ ನನ್ನ ಭಾಗ್ಯ. ಮುಂದಿನ ಮಹಾಕುಂಭಮೇಳದಲ್ಲಿ ಮತ್ತೆ ಭೇಟಿಯಾಗೋಣ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು. ವೀಕ್ಷಕರೇ, ನಮ್ಮ ಕೆಲಸ ನಿಮಗೆ ಇಷ್ಟ ಆಗ್ತಿದ್ರೆ the world Kannada YouTube ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಒತ್ತಿ. QR ಕೋಡ್ನ ಸ್ಕ್ಯಾನ್ ಮಾಡಿ UPIನಲ್ಲಿ ನಿಮ್ಮ ಪ್ರೀತಿನ ಹಂಚಿ. ನಮಸ್ಕಾರ.